ಇವತ್ತು ಬೆಂಗಳೂರು ನಗರ ಜಿಲ್ಲೆ, ಗ್ರಾಮಾಂತರ ಜಿಲ್ಲೆ ಮತ್ತು ದಕ್ಷಿಣ ಹಾಗೆ ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆಗಳ ಪ್ರತಿ ವರ್ಷದಂತೆ ನಮ್ಮ ಸರ್ಕಾರಿ ನೌಕರರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕೊಡುವಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಕಳೆದ ವರ್ಷ ಉಪಮುಖ್ಯಮಂತ್ರಿಗಳಾಗಿರುವಂಥ DK Shivakumar ಅವರು ಮಾಡಿದರು. ಅವತ್ತು ಕೂಡ ಹೆಚ್ಚಿನ ಸಂಖ್ಯೆ ಸೇರಿದರು. ಅದಕ್ಕೆ ಇಲ್ಲಿಗೆ ಶಿಫ್ಟ್ ಆದ್ವಿ. ನಾನು ಅದಕ್ಕೆ ಪ್ರದೀಪ್ ಸರ್ ಅವ್ರಿಗೆ ಹೇಳ್ತಿದ್ದೆ, ಇದು ಸಾಕಾಗೋದಿಲ್ಲ, ಮುಂದಿನ ಸಲ ನಾವು ಸುಮ್ನಳ್ಳಿನಲ್ಲಿರುವಂಥ ದೊಡ್ಡ ಭವನದಲ್ಲಿ ಮಾಡಬೇಕು ಅಂತೇಳಿ ಯೋಚನೆ ಮಾಡ್ತಾ ಇದ್ದೀವಿ ಅನ್ನುವಂಥ ಮಾತನ್ನು ಹೇಳಿದೆ. ಸೊ ಖಂಡಿತ ಇವತ್ತು ಉದ್ಘಾಟನೆಗೆ ಮಾನ್ಯ ಸುರೇಶ್ ಸರ್ ಬರಬೇಕಾಗಿತ್ತು, ಮಧ್ಯದಲ್ಲಿ ಜಾಯಿನ್ ಆಗ್ತೇನೆ ಅಂತ ಹೇಳಿದ್ದಾರೆ. ಕಾರ್ಯಕ್ರಮದ ಇವತ್ತಿನ ಉದ್ಘಾಟನೆಯನ್ನು ಮಾಡಲಿಕ್ಕೆ ಮತ್ತು ಪ್ರೇರಣಾ ನುಡಿಗಳನ್ನು ಆಡಲಿಕ್ಕೆ ಬಂದಿರುವಂಥ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಶಾಸಕರು ಚಿಕ್ಕಬಳ್ಳಾಪುರ ಒಂದು ಕಡೆ, ಅದನ್ನು ಬಿಟ್ಟು ಇವತ್ತಿನ ಕಾರ್ಯಕ್ರಮಕ್ಕೆ ನಾವು ಯಾರನ್ನ ಕರಿಬೇಕು ಅಂತ ಯೋಚನೆ ಮಾಡಿದಾಗ ನಮ್ಮ ಕಣ್ಮುಂದೆ ನಿಲ್ತಕ್ಕಂಥವ್ರು ಮೊದಲ ವ್ಯಕ್ತಿ ಯಾರು ಅಂದರೆ ಪ್ರದೀಪ್ ಈಶ್ವರ್ ಅಂತ ಹೇಳಿ ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಶ್ರಮ ಮತ್ತು ಪರಿಶ್ರಮದಿಂದ ಏನನ್ನಾದರೂ ಕೂಡ ಸಾಧಿಸಬಹುದು ಅನ್ನೋದಕ್ಕೆ ನಮ್ಮ ಮುಂದೆ ನಿದರ್ಶನ ಯಾರು ಅಂತ ಹೇಳಿದ್ರೆ ಪ್ರದೀಪ್ ಈಶ್ವರ್ ಅವರು ಅನ್ನುವಂಥದ್ದನ್ನು ಬಹಳ ಅಭಿಮಾನದಿಂದ ನಾನು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ಅವರು ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಪ್ರೇರಣಾ ನುಡಿಗಳನ್ನು ಆಡಲಿಕ್ಕೆ ಬಂದಿದ್ದಾರೆ. ಮತ್ತೊಮ್ಮೆ ಜೋರ ಚಪ್ಪಾಳೆ ಮೂಲಕ ನಾನು ಅವ್ರಿಗೆ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ಎಲ್ರಿಗೂ ಕೂಡ ಸ್ವಾಗತವನ್ನು ಬಯಸಿದ ನಮ್ಮ ಜನರಲ್ ಸೆಕ್ರೆಟರಿ ಅವ್ರ ಗಿರಿಗೌಡರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ಉಳಿದಂತೆ ಅವರು ಸ್ವಾಗತ ಬಯಸಿದಂಥ ಎಲ್ಲ ಗಣ್ಯರಿಗೂ ಕೂಡ ರಾಜ್ಯದ ಅಧ್ಯಕ್ಷನಾಗಿ ನಾನು ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ, ಮುಂದೆ ಕುಳಿತುಕೊಂಡಿರುವಂಥ ಎಲ್ಲ ಪ್ರಿಯ ವಿದ್ಯಾರ್ಥಿಗಳೇ, ಸರ್ಕಾರಿ ನೌಕರ ಬಂಧು ಭಗಿನಿಯರೇ, ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರೇ, ಹಾಗೆ ನಮ್ಮ ಸಚಿವಾಲಯ ನೌಕರ ಸಂಘದ ಅಧ್ಯಕ್ಷ ರಮೇಶ್ ಸಂಘ ಅವರು ಬಂದಿದ್ದಾರೆ, ಅವ್ರನ್ನೂ ಕೂಡ ನೆನಪು ಮಾಡ್ಕೊಳ್ತಾ ಸ್ವಾಗತಿಸ್ತಾ ಮತ್ತೊಮ್ಮೆ ಎಲ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ತಮಗೆ ಗೊತ್ತಿರುವ ಹಾಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಅಂತ ಹೇಳಿದ್ರೆ ಸುಮ್ಮನೆ ಹೇಗೋ ಕಟ್ಕೊಂಡಿರುವಂಥ ಸಂಘಟನೆ ಅಲ್ಲ. ಈ ಸರ್ಕಾರಿ ನೌಕರ ಸಂಘಕ್ಕೆ 105 ವರ್ಷಗಳ ಇತಿಹಾಸವಿದೆ. ಸಂಘಟನೆಯಲ್ಲಿ ಹೋರಾಟದ ಬದುಕುಗಳಿದೆ, ಅನೇಕ ಜನಗಳ ಶ್ರಮ ತ್ಯಾಗಗಳಿದೆ, ಅನೇಕ ಹೋರಾಟಗಳನ್ನು ಮಾಡಿ ಸರ್ಕಾರದ ವಿರುದ್ಧ ತೊಡೆ ತಟ್ಟಿ ಸಾಕಷ್ಟು ಬೆನಿಫಿಟ್ಸ್ಗಳನ್ನು ಇವತ್ತು ನಾವು ತೆಗೆದುಕೊಂಡಿರುವಂಥ ಸರ್ಕಾರಿ ನೌಕರ ವರ್ಗ. ಇವತ್ತು ಸರ್ಕಾರ ಒಂದು ಬಜೆಟನ್ನು ಮಾಡಬೇಕು, 4.5 ಲಕ್ಷ ಕೋಟಿ ಬಜೆಟನ್ನು ಮಾಡಬೇಕು ಅಂದರೆ ಅದು ರಾಜಸ್ವವನ್ನು ಕಲೆಕ್ಟ್ ಮಾಡುವಂಥ ಬಹುಮುಖ್ಯ ಕೆಲಸವನ್ನು ಮಾಡುವಂಥ ಪ್ರಮುಖ ವರ್ಗ ಈ ರಾಜ್ಯದ ಸರ್ಕಾರಿ ನೌಕರರು. ಅದರ ಜೊತೆ ಸರ್ಕಾರ ತಂದಿರುವಂಥ ಜನಪರ ಯೋಜನೆಗಳನ್ನು ಕಟ್ಟಕಡೆಯ ಶ್ರೀಸಾಮಾನ್ಯನಿಗೆ ತಲುಪಿಸುವಂಥ ಕಾಯಕ ತತ್ಪರತೆ ಇಟ್ಕೊಂಡು ಕೆಲಸ ಮಾಡುವಂಥ 5 ಗ್ಯಾರಂಟಿಗಳು ಸೇರಿದಂತೆ ಕೆಲಸ ಮಾಡುವಂಥ ನೌಕರ ವರ್ಗ ಯಾರು ಅಂದರೆ ಸರ್ಕಾರಿ ನೌಕರ ವರ್ಗ. ಇದರ ಜೊತೆ ಅನೇಕ ಫ್ಲಡ್ ಇರ್ಬೋದು, ಕೋವಿಡ್ ಇರ್ಬೋದು, ಬೇರೆ ಬೇರೆ ಪ್ರಕೃತಿ ವಿಕೋಪಗಳು ಬಂದಾಗ ನಮ್ಮ ಜೀವದ ಹಂಗನ್ನು ತೊರೆದು ಈ ಸಮಾಜಮುಖಿಯಾಗಿ ಕೆಲಸ ಮಾಡುವಂಥ ವರ್ಗ ಸರ್ಕಾರಿ ನೌಕರ ವರ್ಗ. ಇಂಥ ನೌಕರ ವರ್ಗದ ಒಂದು ಬೃಹತ್ತಾಗಿರುವಂಥ ಸಂಘಟನೆಯೇ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಅನ್ನುವಂಥದ್ದು ನಮಗೆ ನಿಮಗೆಲ್ಲ ಕೂಡ ಗೊತ್ತಿದೆ.
ಇಡೀ ದೇಶದಲ್ಲಿ ಅಲ್ಲಲ್ಲಿ ನೌಕರನ ಪ್ರತಿನಿಧಿಸುವಂಥ 4-5 ಸಂಘಗಳಿದೆ, ಅನೇಕ ಸಂಘರ್ಷಗಳಿದ್ದಾವೆ. ಅಲ್ಲಿ ಈ ರೀತಿಯಾಗಿರುವಂಥ ಸಂಘಟನೆ ಇಲ್ಲ, ಈ ರೀತಿಯಾಗಿರುವಂಥ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ಈ ರೀತಿಯಾಗಿರುವಂಥ ಕಾರ್ಯಕ್ರಮಗಳು ಇಡೀ ದೇಶದ ಯಾವ ರಾಜ್ಯದಲ್ಲಿಲ್ಲ. ಆ ಥರದ ಕಾರ್ಯಕ್ರಮಗಳು, ಸಂಘಟನೆ, ಇನ್ಫ್ರಾಸ್ಟ್ರಕ್ಚರ್, ಒಂದು ಅದ್ಭುತವಾಗಿರುವಂಥ ಸರ್ಕಾರದ ಜೊತೆ ಒಡನಾಡಿಯಾಗಿ ಅನೇಕ ನೌಕರ ವೆಲ್ಫೇರ್ ಆಗಿ ಕೆಲಸ ಮಾಡಿರುವಂಥ ಒಂದೇ ಒಂದು ಸಂಘಟನೆ ಇಡೀ ರಾಜ್ಯ ದೇಶದಲ್ಲಿ ಮೊದಲ ಪಂಕ್ತಿಯಲ್ಲಿ ನಿಲ್ಲುವಂಥದ್ದು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಅನ್ನುವಂಥದ್ದನ್ನು ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಇಂಥ ಒಂದು ಸಂಘಟನೆ ನೇತೃತ್ವದಲ್ಲಿ ಇವತ್ತು ಪ್ರತಿಭಾ ಪುರಸ್ಕಾರ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಕಳೆದ 6 ವರ್ಷಗಳಲ್ಲಿ 50,000 ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಕೊಟ್ಟಿದ್ದೇವೆ. ಈ ವರ್ಷ 8,500 ಜನ SSLC PUCನಲ್ಲಿ ನಮ್ಮ ನೌಕರರ ಮಕ್ಕಳು, ಅದು ಪೊಲೀಸ್ ಇಲಾಖೆಯಲ್ಲಿರುವಂಥ ಪೊಲೀಸ್ ಕಾನ್ಸ್ಟೇಬಲ್ ಮಕ್ಕಳು ಕೂಡ ಸೇರಿದಂತೆ ಅವರಿಗೆ 90 to 100 above ಮಾರ್ಕ್ಸನ್ನು ತೆಗೆದಿರೋರಿಗೆ ಇವತ್ತು ಇಡೀ ರಾಜ್ಯದಲ್ಲಿ 8,500 ಮಕ್ಕಳಿಗೆ ಇವತ್ತು ಪ್ರತಿಭಾ ಪುರಸ್ಕಾರವನ್ನು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಕರ್ನಾಟಕದಲ್ಲಿ ಯಾವುದಾದ್ರೂ ಒಂದು ಸಂಘಟನೆ ಈ ಥರದ ನಗದು ಪುರಸ್ಕಾರ ಸನ್ಮಾನ ಕಾರ್ಯಕ್ರಮ ಮಕ್ಕಳಿಗೋಸ್ಕರ ಮಾಡ್ತಾ ಇದೆ ಅಂದರೆ ಅದು ರಾಜ್ಯ ಸರ್ಕಾರಿ ನೌಕರ ಸಂಘ ಒಂದೇ ಎನ್ನುವಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ. ಅಷ್ಟು ಸುಲಭನಾ? ತುಂಬ ಕಷ್ಟ. ಸಂಘಟನೆ ಒಂದು ಭಾಗ, ಸರ್ಕಾರ ನಡುವೆ ಸಮನ್ವಯತೆಗಳು, ಹೋರಾಟಗಳು, ನಮ್ಮ ಬೇಡಿಕೆಗಳು ಒಂದು ಭಾಗ. ಅದರ ಜೊತೆ ನಮ್ಮ ನೌಕರರಿಗೋಸ್ಕರ ನಾವೇನು ಮಾಡ್ತಾ ಇದ್ದೇವೆ ಅಂತ ಯೋಚನೆ ಮಾಡಿದಾಗ, ನಾನು 2019ರಲ್ಲಿ ಮೊದಲ ಬಾರಿಗೆ ಅಧ್ಯಕ್ಷನಾದಾಗ ನಾನು ಹೇಳಿದ್ದೆ, ನನ್ನನ್ನು ನೀವು ಅಧ್ಯಕ್ಷರು ಮಾಡಿದ್ರೆ, ಪ್ರದೀಪ್ ಸರ್ ಹೇಳ್ತಿರ್ತಾರೆ, ಅವ್ರದ್ದೆಲ್ಲ ನಾವು ಫಾಲೋ ಮಾಡ್ತಾ ಇರ್ತೀವಿ ಫೇಸ್ಬುಕ್, ಯೂಟ್ಯೂಬ್ ಎಲ್ಲ ಕಡೆ. ಅವರು ಹಳ್ಳಿ ಕಡೆ ಹೋದಾಗ ತುಂಬ ಭರವಸೆಗಳನ್ನು ಕೊಡ್ತಿರ್ತಾರೆ. ಆಮೇಲೆ ಅವ್ರು ಚುನಾವಣೆಗೆ ನಿಂತಾಗಲೂ ಕೊಟ್ಟಿದ್ದನ್ನು ಈಡೇರಿಸ್ತಾ ಇರ್ತಾರೆ. ನಾವು ಹೇಳಿದ್ವಿ, ನನ್ನನ್ನು ಆಯ್ಕೆ ಮಾಡಿದ್ರೆ 19ರಲ್ಲಿ ಈ ಕಾರ್ಯಕ್ರಮ ಮಾಡ್ತೇವೆ ಅಂತ ಹೇಳಿದ್ವಿ. ಇವತ್ತು 50,000 ಮಕ್ಕಳಿಗೆ ಸಂಘದಿಂದ ಸಂಘ ಮಕ್ಕಳ ಹತ್ತಿರ ನೌಕರ ಹತ್ರ ಹೋಗುವಂಥ ಒಂದು ದೊಡ್ಡ ಯೋಜನೆಯನ್ನು ಇವತ್ತು ಜಾರಿಗೆ ತಂದು ಇವತ್ತಿನವರೆಗೆ ಯಶಸ್ವಿಯಾಗಿ ನಡೀತಾ ಇದೆ. ಇದು ಸಂಘಟನೆಯ ಜವಾಬ್ದಾರಿ ಅಂತೇಳಿ ನಾವು ಭಾವಿಸಿದ್ದೇವೆ. ಬಹುಶಃ ಈ ರೀತಿಯ ಕಾರ್ಯಕ್ರಮ ಇವತ್ತಿಲ್ಲ ಆಗ್ತಾ ಇದೆ. ಸಂತೋಷ. 19ನೇ ತಾರೀಕು ಮೈಸೂರಲ್ಲಿ ಶನಿವಾರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮಕ್ಕೆ ಮೈಸೂರಿನಲ್ಲಿ 19ನೇ ತಾರೀಕು ಸಂಜೆ 5 ಗಂಟೆಗೆ ಮೈಸೂರಿನಲ್ಲಿ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಮಂಡ್ಯ, ಮೈಸೂರು, ಚಾಮರಾಜನಗರ, ಕೊಡಗು ಜಿಲ್ಲೆ ಇದೇ ರೀತಿಯ ನೌಕರರ ಮಕ್ಕಳ ಕಾರ್ಯಕ್ರಮ ಅಲ್ಲಿ ನಡೀತಾ ಇದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ನಾಳೆ ಸಂಜೆ ಸಿರಿಗೆರೆ ಜಗದ್ಗುರುಗಳು ದಾವಣಗೆರೆಯಲ್ಲಿ ಮಾಡ್ತಾ ಇದ್ದಾರೆ. ಕೊಪ್ಪಳದ ಗವಿಮಠ ಶ್ರೀಗಳು ಕೂಡಲ ಸಂಗಮದಲ್ಲಿ 26ನೇ ತಾರೀಕು ಒಂದು ಡೇಟ್ ಪ್ಲಾನ್ ಮಾಡ್ತಾ ಇದ್ದೇವೆ. ಸೊ ಹೀಗೆ ಒಳ್ಳೊಳ್ಳೆ ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆಸಿ ಈ ರೀತಿಯಾಗಿರುವಂಥ ಒಂದು ಕಾರ್ಯಕ್ರಮವನ್ನು ನಾವು ಸರ್ಕಾರಿ ನೌಕರ ಸಂಘದಿಂದ ಮಾಡ್ತಾ ಇದ್ದೇವೆ. ನಾನು ಪ್ರಿಯ ವಿದ್ಯಾರ್ಥಿಗಳಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ನಿಮ್ಮ ತಂದೆ ತಾಯಿಗಳು ಕೂಡ ಇಲ್ಲಿ ಬಂದಿದ್ದಾರೆ. ನಿಮ್ಮ ತಂದೆ ತಾಯಿಗಳೇನು ಕೂಡ ತುಂಬ ಸ್ಥಿತಿವಂತ ಕುಟುಂಬದಿಂದ ಸಿಲ್ವರ್ ಸ್ಪೂನಲ್ಲಿ ಹುಟ್ಟಿ ಬಂದವರೇನಲ್ಲ, ನಮ್ಮ ಥರ ಮಧ್ಯಮ ವರ್ಗದ ಕುಟುಂಬದಲ್ಲಿ ಬಂದಂಥವ್ರು. ಸಾಕಷ್ಟು ನಿರೀಕ್ಷೆಗಳು, ಅವಕಾಶಗಳು ಇದ್ದಾಗ್ಯೂ ಕೂಡ ಒಂದಿಷ್ಟು ನಮ್ಮ ಮಕ್ಕಳನ್ನು ಓದಿಸ್ಬೇಕು, ಸಮಾಜದಲ್ಲಿ ನಾನು ತಲೆ ಎತ್ತಿ ಹೇಳಬೇಕು, ನನ್ನ ಮಗ 90, 95, 100 ತೆಗೆದಿದ್ದಾನೆ, ಹೆಮ್ಮೆಯಿಂದ ಹೇಳ್ಕೊಳ್ಬೇಕು, ಖುಷಿ ಪಡಬೇಕು ಅನ್ನುವಂಥ ಸಂದರ್ಭದಲ್ಲಿ ಇವತ್ತು ನಿಮ್ಮ ತಂದೆ ತಾಯಿಗಳು ಒಳ್ಳೆ ಕೆಲಸ ಮಾಡುವಂಥ ಕಾರಣಕ್ಕಾಗಿ ನೀವು ಮಾಡಿರುವಂಥ ಸಾಧನೆಯ ಪ್ರತಿಫಲವಾಗಿ ಇವತ್ತು ಪ್ರದೀಪ್ ಈಶ್ವರ್ ಅವರ ಮೂಲಕ, ಅವರ ಪರಿಶ್ರಮದ ಮೂಲಕ ಇವತ್ತು ತಾವೆಲ್ಲ ಕೂಡ ಸನ್ಮಾನಿತರಾಗ್ತಿದ್ದೀರಾ. ಮತ್ತೊಮ್ಮೆ ತಮ್ಗೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತೇನೆ. ನಾವೆಲ್ಲ ಸ್ಟೂಡೆಂಟ್ ಲೈಫ್ನಲ್ಲಿ ನಾವೆಲ್ಲ ಕೂಡ ಪ್ರದೀಪ್ ಸರ್ ಹೇಳಿದಾಗೆ ನಾವು ಕೂಡ ಏನು ತುಂಬ ರ್ಯಾಂಕ್ ಹೋಲ್ಡರ್ಸ್ ಅಲ್ಲ, ನಾವೆಲ್ಲ ಅವರೇಜ್ 70-75 ರೇಂಜ್ನಲ್ಲಿದ್ದಂಥ ಸ್ಟೂಡೆಂಟ್ಸ್ಗಳು. ಇವತ್ತು ನೀವೆಲ್ಲ 90ಗೆ ತೆಗ್ದಿದ್ದೀರಾ, ನಾವೆಲ್ಲ 70ಗೆ ತೆಗೆದಾಗ, ನಾವೆಲ್ಲ ಸ್ಟೂಡೆಂಟ್ ಇದ್ದಾಗ ನಮ್ಮೂರಿನಲ್ಲಿ ಯಾರೂ ಕೂಡ ಸನ್ಮಾನಗಳನ್ನು ಮಾಡಲಿಲ್ಲ, ಸೌಜನ್ಯಕ್ಕೆ ವಿಶ್ ಕೂಡ ಮಾಡಲಿಲ್ಲ. ಇವತ್ತು ನೀವು ತೆಗೆದಿದ್ದಕ್ಕೆ ನಿಮಗೆ ಎಷ್ಟು ಅಭಿಮಾನ. ಬಹುಶಃ ನಿಮ್ಮ ತಂದೆ ತಾಯಿಗಳು ಏನಾದರೂ ಅವ್ರಿಗೆ ಪ್ರಮೋಷನ್ ಸಿಕ್ಕಿದಾಗ, ಅವ್ರಿಗೆ 7th pay scale ಸಿಕ್ಕಿದಾಗಲೂ ಕೂಡ ಇಷ್ಟು ಖುಷಿ ಪಟ್ಟಿಲ್ಲ. ನಿಮ್ಮ ರಿಸಲ್ಟ್ ನೋಡ್ತಿದ್ದಾಗ, ನಿಮ್ಮ ಅಂಕಗಳು ನೋಡ್ತಿದ್ದಾಗ ಅತ್ಯಂತ ಖುಷಿ ಪಟ್ಟಂಥವ್ರು ಯಾರು ಅಂದರೆ ನಿಮ್ಮ ತಂದೆ ತಾಯಿಗಳನ್ನೋದನ್ನು ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಆ ಖುಷಿಗೆ ನೀವು ಕಾರಣೀಭೂತರಾಗಿದ್ದೀರಾ, ನಿಮ್ಗೆ ಅಭಿನಂದನೆ ಸಲ್ಲಿಸ್ತೇನೆ. ಈ ಸಮಾಜದಲ್ಲಿ ಸಾಕಷ್ಟು ಸವಾಲುಗಳು ನಿಮ್ಮ ಮುಂದಿದೆ. ಕೇವಲ ವಿದ್ಯೆ, ಶಿಕ್ಷಣ, ಮಾರ್ಕ್ಸ್ ಅದೇ ಮುಖ್ಯ ಅಲ್ಲ, ಅದನ್ನು ಬಿಟ್ಟು ಕೂಡ ಸಮಾಜ ಇದೆ, ಅದನ್ನು ಹೊರತಾಗಿಯೂ ಕೂಡ ಬದುಕಿದೆ, ಅದನ್ನು ಹೊರತಾಗಿಯೂ ಕೂಡ ನಮ್ಮ ಜೀವನಗಳಿದೆ. ಇದೆಲ್ಲದಕ್ಕೂ ಕೂಡ ಒಂದು ಮಾದರಿಯಾಗಿರುವಂಥ ಬದುಕು ಸಮಾಜವನ್ನು ಕಟ್ಟುವಂಥ ವಿಚಾರದಲ್ಲಿ ನಿಮ್ಮೆಲ್ಲ ದೊಡ್ಡ ಜವಾಬ್ದಾರಿ ಸಮಾಜದ ಮೇಲಿದೆ. ಮೊದಲು ನಾನು, ನನ್ನ ಕುಟುಂಬ, ನನ್ನ ವ್ಯವಸ್ಥೆ, ಅದಾದಮೇಲೆ ನನ್ನ ಊರು, ಅದಾದಮೇಲೆ ನನ್ನ ತಾಲೂಕು, ಅದಾದಮೇಲೆ ನನ್ನ ಜಿಲ್ಲೆ, ಅದಾದಮೇಲೆ ನನ್ನ ನಾಡು, ಅದಾದ ಮೇಲೆ ನನ್ನ ದೇಶ ಅನ್ನುವಂಥ ಕಲ್ಪನೆಗಳು ಇವತ್ತಿನ ದಿನಗಳಲ್ಲಿ ಕಡಿಮೆ ಆಗ್ತಾ ಇದೆ. ಕುಟುಂಬದ ಕಡೆ ವ್ಯಾಮೋಹ ಕಡಿಮೆ ಆಗ್ತದೆ. ಒಳ್ಳೊಳ್ಳೆ ಜಾಬು, ಪ್ರೊಫೆಷನ್ ಸಿಕ್ಕಿದ ಮೇಲೆ ತಂದೆ ಯಾರು, ತಾಯಿ ಯಾರು ಗೊತ್ತಾಗೋದಿಲ್ಲ. ಇನ್ನು ಊರು ಅಂತ ಕೇಳುವಂಥ ಪ್ರಶ್ನೆಗಳಿಲ್ಲ. ತಂದೆ ತಾಯಿಗಳು ಸತ್ತು ಹೋದ ಮೇಲೆ ಅಟ್ಲೀಸ್ಟ್ ಅವರ ಶವ ಸಂಸ್ಕಾರಕ್ಕೆ ಬರದೇ ಇರುವಂಥ ಸಂಸ್ಕಾರದ ಶಿಕ್ಷಣಗಳು ಕೂಡ ಇವತ್ತಿನ ವ್ಯವಸ್ಥೆನಲ್ಲಿದೆ. ಬಹುಶಃ ಒಂದೊಮ್ಮೆ ಹಿಂತಿರುಗಿ ನೋಡಿದಾಗ ಬಹುಶಃ ಮುಂದಿನ ವ್ಯವಸ್ಥೆಯಲ್ಲಿ ನನ್ನ ಮಕ್ಕಳು ಕೂಡ ಈ ರೀತಿಯಾಗಿ ಯಾಕೆ ಮಾಡ್ತಾರೆ ಅಂತ ಒಂದು ಯೋಚನೆಗಳು ಕೂಡ ನಮ್ಮ ಮನಸ್ಸಿನಲ್ಲಿ ಬರಲಿಲ್ಲ ಅಂತ ಹೇಳಿದ್ರೆ ಶಿಕ್ಷಣಕ್ಕೆ ಯಾವ ಬೆಲೆ ಸಿಗುತ್ತೆ ಅನ್ನುವಂಥದ್ದನ್ನು ನಾವೆಲ್ಲ ಯೋಚನೆ ಮಾಡಬೇಕಾಗ್ತದೆ. ಕೇವಲ 90-100 ಅಂಕಗಳನ್ನು ತೆಗೆದ್ರೆ ಮಾತ್ರ ನಾನು ಒಳ್ಳೆ ಪ್ರಜೆ ಆದೆ, ಈ ಸಮಾಜಕ್ಕೆ ಒಳ್ಳೆ ಕೆಲಸ ಮಾಡ್ತೇನೆ ಎನ್ನುವಂಥ ಮಾತಲ್ಲ, ಅದನ್ನು ಮೀರು ಕೂಡ ಈ ಸಮಾಜದಲ್ಲಿ ಬದುಕಿದೆ, ಜೀವನ ಇದೆ ಅನ್ನೋದನ್ನು ನಾವೆಲ್ಲ ಕೂಡ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ನಿಮ್ಮ ತಂದೆ ತಾಯಿಗಳು ಸಾಮಾನ್ಯ ಶಿಕ್ಷಕರು, ಒಬ್ಬರ ಪೊಲೀಸ್, ಒಬ್ಬ ಸಿ ದರ್ಜೆ ನೌಕರನಾಗಿ ನಿಮ್ಮನ್ನು ಈ ಲೆವೆಲ್ವರೆಗೆ ತೆಗೆದುಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ರೆ ಬಹುಶಃ ನೀವು ಅತ್ಯಂತ ಖುಷಿಯನ್ನು ಪಡಬೇಕು. ಮನೆ ಯಾರೋ ಒಬ್ರು ಶಿಕ್ಷಕರು ಬಂದಿದ್ರು, ಅವ್ರ ಫ್ಯಾಮಿಲಿ 3 ಜನ ಮಕ್ಳು ಕೇಳಿದೆ, ಏನು ಮಾಡ್ತಿದ್ದಾರೆ 3 ಮಕ್ಕಳು ಅಂತ ಹೇಳಿದ್ರೆ ಒಬ್ಬ ಸಾಮಾನ್ಯ ಶಿಕ್ಷಕಿ 3 ಜನ ಕೂಡ MBBS MD ಮಾಡ್ತಾ ಇದ್ದಾರೆ. ಬಹುಶಃ ನಾನು ಅನ್ಕೊಂಡೆ ನಮ್ಮ ಮಕ್ಳು ಅಷ್ಟು ಓದ್ತಾರೋ ಇಲ್ವೋ ಅಂತೇಳಿ ನಾವು ಕೂಡ ಯೋಚನೆ ಮಾಡ್ತಾ ಇರ್ತೇವೆ.
ಯಾಕೆ ಹೇಳ್ತೇನೆ ಅಂದರೆ, ಒಬ್ಬ ಶಿಕ್ಷಕಿ ಆದವರು, ಶಿಕ್ಷಕರಾದವರು, ನೌಕರರು ತಮ್ಮ ಬದುಕನ್ನು ಮಕ್ಕಳಿಗೋಸ್ಕರ ಕಟ್ಕೊಂಡಿರ್ತಾರೆ. ಅವ್ರು ಚೆನ್ನಾಗಿ ಓದಿದ್ರೆ ಸ್ವಾಭಿಮಾನದಿಂದ ಬದುಕು ಕಟ್ಕೊಳ್ತಾನೆ, ಚೆನ್ನಾಗಿ ಓದಿದ್ರೆ ಒಳ್ಳೆ ಜಾಬ್ ಸಿಗುತ್ತೆ, ಕಂಪ್ನೀಸಲ್ಲಿ ಸಿಗುತ್ತೆ, ನಾಳೆ ನನ್ನನ್ನು ಚೆನ್ನಾಗಿ ನೋಡ್ಕೊಳ್ತೇನೆ ಅಂತೇಳಿ ಅವ್ರು ಬ್ಯಾಂಕ್ ಲೋನ್ ತಗೊಂಡು ಅದೋ ಇದೋ ಮಾಡಿಕೊಂಡು ನಿಮ್ಮನ್ನು ಓದಿಸಿದಾಗ ಬಹುಶಃ ನಿಮ್ಮ ತಂದೆ ತಾಯಿಗಳನ್ನು ಮುಂದಿನ ದಿನಗಳಲ್ಲಿ ವೃದ್ಧಾಶ್ರಮಕ್ಕೆ ಸೇರಿಸದೆ ನಿಮ್ಮ ತಂದೆ ತಾಯಿಗಳನ್ನು ತಮ್ಮ ಜೊತೆಗೆ ಇಟ್ಕೊಂಡು ಬೆಳೆಸಿದ್ರೆ, ಪೋಷಿಸಿದ್ರೆ ಈ ಕಾರ್ಯಕ್ರಮ ಮಾಡಿದ್ಕೂ ಕೂಡ ಸಾರ್ಥಕತೆ ಬರುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಆಗಿದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ತಮಗೆ ಹೇಳಲಿಕ್ಕೆ ನಾನು ಬಯಸ್ತೇನೆ. ಸೊ ಇಷ್ಟು ವಿದ್ಯಾರ್ಥಿಗಳಿಗೆ ಹೇಳಲಿಕ್ಕೆ ಬಯಸ್ತೇನೆ. ಮುಂದಿನ ವಿಚಾರ ನಾನು ತುಂಬ ಮಾತಾಡ್ಲಿಕ್ಕೆ ಹೋಗಲ್ಲ. ನಾನು ತುಂಬ ಮಾತಾಡ್ತೆ, 3-3 ಗಂಟೆ ಮಾತನಾಡ್ತಿದ್ದೆ, ಈಗ ಕಡಿಮೆ ಮಾತಾಡ್ತಿದ್ದೀನಿ. ಯಾಕಂದರೆ ಇವತ್ತಿನ ಕಾರ್ಯಕ್ರಮಕ್ಕೆ ಪ್ರಸ್ತುತ ಯಾರು ಅಂದರೆ ಪ್ರದೀಪ್ ಈಶ್ವರ್ ಅವರು. ಹಾಗಾಗಿ ನಮ್ಮ ಪ್ರದೀಪ್ ಈಶ್ವರ್ ಅವ್ರ ಬಗ್ಗೆ ಹೇಳಬೇಕಾಗ್ತದೆ. ಅವರೆಲ್ಲ ಮಲ್ಟಿ ಟ್ಯಾಲೆಂಟ್ ನಾಲೆಡ್ಜ್ ಇರಬೇಕಾದಾಗ ನಾನಿದ್ರ ಬಗ್ಗೆ ತುಂಬ ಮಾತನಾಡೋದು ಬೇಡ ಅಂತೇಳಿ ಆ ವಿಷಯವನ್ನು ಇಷ್ಟ ಕೇಳ್ತಾ, ವಿದ್ಯಾರ್ಥಿಗಳ ಯುವಶಕ್ತಿ ಈ ನಾಡು, ತಮ್ಮೂರು, ಈ ದೇಶಕ್ಕೆ ಅರ್ಪಣೆ ಆಗಲಿ. ಸಾಕಷ್ಟು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿ ಹೆಸರನ್ನ ಗಳಿಸಿ, ನಮ್ಮ ಸರ್ಕಾರಿ ನೌಕರ ಮಕ್ಕಳು ಒಳ್ಳೆ IAS officer ಆಗಿದ್ದಾನೆ, ಯಾವುದೋ ಸಾಫ್ಟ್ವೇರ್ ಕಂಪ್ನಿಯಲ್ಲಿ MD ಆಗಿದ್ದಾನೆ, CEO ಆಗಿದ್ದಾನೆ, ಚೇರ್ಪರ್ಸನ್ ಆಗಿದ್ದಾನೆ ಅಂದರೆ ಅತ್ಯಂತ ಖುಷಿ ಪಡೋರು ನಾವು. ನಮ್ಗನ್ಸ್ತದೆ ಇಲ್ಲಿ ಸನ್ಮಾನ ಮಾಡಿ ಬೆಳೆದಂಥ ಹುಡುಗ ಈ ಸ್ಥಾನ ಗಳಿಸಿದಂತೆ ನೀವೇ ಒಂದು ಕಡೆ ಹೇಳಿದ್ರೆ ನಮ್ಮ ಸಂಘಕ್ಕೂ ಕೂಡ ಗೌರವ ಬರ್ತದೆ, ತಮಗೆ ಕೂಡ ಗೌರವ ಬರ್ತದೆ. ಆ ಕೆಲಸವನ್ನು ಮಾಡಿ ಮುಂದಿನ ನಿಮ್ಮ ಭವಿಷ್ಯ ಉಜ್ವಲವಾಗಿರಲಿ ಅಂತೇಳಿ ತಮಗೆ ಶುಭ ಕೋರ್ತೇನೆ. ಅದರಿಂದ ಶ್ರಮವಹಿಸಿರುವಂಥ ಪೂಜ್ಯ ನಿಮ್ಮ ತಂದೆ ತಾಯಿಗಳಿಗೆ, ಪೋಷಕರಿಗೆ, ಅದ್ರ ಜೊತೆ ವಿದ್ಯೆಯನ್ನು ನೀಡಿದಂಥ ನಿಮ್ಮ ಗುರು ಹಿರಿಯರಿಗೆ, ಶಿಕ್ಷಕರಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಹಾಗೆಯೇ ಭಾಳ ಜನ ನೌಕರರು ತಾವೆಲ್ಲ ಬಂದಿದ್ದೀರಾ. ಇವತ್ತು ರಾಜ್ಯ ಸರ್ಕಾರಿ ನೌಕರರ ಸಂಘ ಏನೆಲ್ಲ ಕೆಲಸ ಮಾಡ್ತಾ ಇದೆ ತಮಗೆಲ್ಲ ಕೂಡ ಗೊತ್ತಿದೆ. ಮೊನ್ನೆ 7th Pay Commission ಆಗಿರಲಿಲ್ಲ. ಪ್ರದೀಪ್ ಈಶ್ವರ್ ಅವರು ಶಾಸಕರಾಗಬೇಕಾಗಿತ್ತೇನೋ, ಕಾಯ್ತಾ ಇದ್ರೇನೋ ಗೊತ್ತಿಲ್ಲ. ಅವ್ರು ಶಾಸಕರಾದ್ಮೇಲೆ ಈ ರಾಜ್ಯದಲ್ಲಿ 6 ಲಕ್ಷ ನೌಕರರಿಗೆ ಸುಮಾರು 18,000 ಕೋಟಿ ಬಜೆಟನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರು 7ನೇ ವೇತನ ಆಯೋಗ ಕೊಡೋದ್ರ ಮೂಲಕ ಎಲ್ಲ ನೌಕರ ಮನೆಯಲ್ಲೂ ಕೂಡ ಕಣ್ಮಣಿಗಳಾಗಿದ್ದಾರೆ ಅಂತೇಳಿ ಬಹಳ ಅಭಿಮಾನ ಮೂಲಕ ಹೇಳಲಿಕ್ಕೆ ನಾನು ಬಯಸ್ತೇನೆ. ಹೊಡೀರಿ ಚಪ್ಪಾಳೆನಾ? ಯಾಕೆ 7th Pay Commission ಏನು ಬಂದಿಲ್ವಾ ಹೆಂಗೆ? ಒಂದು ವರ್ಷ ಆಯ್ತ್ರಪ್ಪ, ಇವತ್ತಿಗೆ ಒಂದು ವರ್ಷ ಆಯಿತು. ನೆನಪಿದೆಯಾ? ಯಾವ ಹೋರಾಟಗಳನ್ನು ಮಾಡಲಿಲ್ಲಲ್ಲ ನೀವು? ನಮ್ಮನ್ನು ಬಿಟ್ಟರೆ ಹೋರಾಟ ಮಾಡೋಕ್ಕೆ. ನಾವು ಅವ್ರ ಮುಂದೆ ಕೆಂಗಣ್ಣಿ ಗುರಿ ಆದ್ವಿ ನಾವಲ್ಲ, ನೀವು ಆರಾಮಿದ್ರಿ. ಎಲ್ಲರೂ 40,000 ರೂಪಾಯಿ ಸಂಬಳ ಜಾಸ್ತಿ ಮಾಡ್ಕೊಂಡ್ರಿ, ಆರಾಮಿದ್ದೀರಾ. ಷಡಾಕ್ಷರಿ ಅವ್ರು ಕೋಲಾರಕ್ಕೆ ವರ್ಗಾವಣೆ ಮಾಡಿದ್ರೇನು, ಬೆಂಗಳೂರಿಗೆ ಮಾಡಿದ್ರೇನು, ನೀವು ಆರಾಮಿದ್ರಿ ಇಲ್ಲಿ. ಸೊ ನಾನು ಹೇಳೋದಿಷ್ಟೇ, ಇವತ್ತು ಸರ್ಕಾರ ಇಷ್ಟೆಲ್ಲ ಕೆಲಸ ಮಾಡಿದೆ. ಮೊನ್ನೆ ಮುಖ್ಯಮಂತ್ರಿಗಳು ಬ್ಯಾಂಕ್ವೆಟ್ ಹಾಲ್ನಲ್ಲಿ ಒಂದು ಘೋಷಣೆಯನ್ನು ಮಾಡಿದ್ರು, ಎಲ್ಲ ರಾಜ್ಯ ಸರ್ಕಾರಿ ನೌಕರು ಆನ್ ಡ್ಯೂಟಿನಲ್ಲಿ ಡೆತ್ ಆದರೆ 1 ಕೋಟಿ ಪರಿಹಾರ ಕೊಡುವಂಥ ಯೋಜನೆ ಈಗಾಗಲೇ ಜಾರಿಗೆ ಬಂದಿದೆ.
ಎಲ್ರಿ ಇತ್ತು ಇದೆಲ್ಲ ಮೊದಲು? ಯಾಕಿರಲಿಲ್ಲ? ಚರ್ಚೆ ಮಾಡಬೇಕಲ್ಲ. ಇವತ್ತು ಸರ್ಕಾರ ಕಳೆದ ಒಂದು ತಿಂಗಳಿಂದ ಆದೇಶವನ್ನು ಮಾಡಿ ನಮ್ಮ ಎಂಪ್ಲಾಯೀಸ್ ಆನ್ ಡ್ಯೂಟಿನಲ್ಲಿ ಆಕ್ಸಿಡೆಂಟ್ ಅಂತ ಏನಾದರೂ ಡೆತ್ ಆದರೆ ನಾವು ಇರ್ತೀವೋ ಇಲ್ವೋ ಗೊತ್ತಿಲ್ಲ, ನಮ್ಮ ಕುಟುಂಬಕ್ಕೆ 1 ಕೋಟಿ ಪರಿಹಾರ ಕೊಡುವಂಥ ಸ್ಯಾಲ್ರಿ ಬ್ಯಾಂಕ್ ಪ್ಯಾಕೇಜ್ ಯೋಜನೆಯನ್ನು ಈಗಾಗಲೇ ಲೋಕಾರ್ಪಣೆ ಮಾಡಿ ಜಾರಿಯಲ್ಲಿದೆ. ಹೊಡಿಬೋದಲ್ಲ ಚಪ್ಪಾಳೆನಾ? ಬಂದಿಲ್ಲ ಅಂದ್ರೆ ಹೊಡಿಬೇಡಿ. ನೆಕ್ಸ್ಟು ಹೆಲ್ತ್ ಸ್ಕೀಮ್ ಮುಖ್ಯಮಂತ್ರಿಗಳು ಬ್ಯಾಂಕ್ವೆಟ್ ಹಾಲಲ್ಲಿ ಲಾಂಚ್ ಮಾಡಿದ್ದಾರೆ. ಆನ್ಲೈನ್ ರಿಜಿಸ್ಟ್ರೇಷನ್ ಎಲ್ಲ ಮುಗಿದಿದೆ. ಬಹುಶಃ ಶಾರ್ಟ್ಲಿ ಅದನ್ನು ಲಾಂಚ್ ಮಾಡ್ತಾ ಇದ್ದಾರೆ. ಸ್ಯಾಲ್ರಿ ಕಾಂಟ್ರಿಬ್ಯೂಷನನ್ನು ಕಳೆದ ತಿಂಗಳು ಮೇ ತಿಂಗಳು ಸ್ಯಾಲ್ರಿಲಿ ಹೇಳಿದ್ರು, ನಾನು ಸ್ಟಾಪ್ ಮಾಡಿಸಿದ್ದೇನೆ. ಈ ಕಮಿಂಗ್ ಮಂತಿಂದ ಸ್ಟಾರ್ಟ್ ಮಾಡಬೇಕು ಅಂತ ಯೋಚನೆ ಆಗಿದೆ. 360 ಹಾಸ್ಪಿಟಲ್ಸ್ ಇಡೀ ರಾಜ್ಯದಲ್ಲಿ ಎಂಪ್ಯಾನಲ್ ಆಗಿದೆ. ಎಲ್ಲ ಕಾಯಿಲೆ, ಎಲ್ಲ ಆಸ್ಪತ್ರೆ, ಅದು 50 ಲಕ್ಷ ಬಿಲ್ ಆಗಲಿ ಪ್ರಶ್ನೆನೇ ಇಲ್ಲ. 100% ನಾವು 350 ರುಪೀಸ್ ಅಷ್ಟೇ ಕೊಡಬೇಕು. ಉಳಿದಿದ್ದು 1,000 ಕೋಟಿಯನ್ನ ಪ್ರತಿ ವರ್ಷ ಸರ್ಕಾರ ನಮ್ಮ ನೌಕರರ ಮಕ್ಕಳ ಆರೋಗ್ಯಕ್ಕಾಗಿ ಸರ್ಕಾರ ಖರ್ಚು ಮಾಡಲಿಕ್ಕೆ ಒಪ್ಪಿಗೆಯನ್ನು ಸೂಚಿಸಿ ಈಗಾಗಲೇ ಸರ್ಕಾರಿ ಆದೇಶ ಆಗಿದೆ. ಲಾಂಚ್ ಆಗಬೇಕು. ಆ ಕೆಲಸವನ್ನು ನಾವು ಅತಿ ಶೀಘ್ರದಲ್ಲೇ ಮಾಡೋರಿದ್ದೇವೆ ಎನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇವೆ. ಇನ್ನೇನು ಕೆಲಸ ಇದೆ? 2026ಕ್ಕೆ ಸೆಂಟ್ರಲ್ Pay Commission ಇದೆ. ಯೋಚನೆ ಮಾಡೋದು ಬೇಡ. ಸಿದ್ದರಾಮಯ್ಯ ಸಾಹೇಬರು ಸ್ಪಷ್ಟಪಡಿಸಿದ್ದಾರೆ, ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟಾದ್ಮೇಲೆ ನಾವು ನಿಮಗೆ ಕೊಡ್ತೀವಪ್ಪ, ಸಮಾಧಾನವಾಗಿರ್ರಿ ಅಂತ ಹೇಳಿದ್ದಾರೆ. 27 ರಾಜ್ಯದಲ್ಲಿ ಸೆಂಟ್ರಲ್ Pay Commission ಇದೆ. 23ನೇ ರಾಜ್ಯ ಕರ್ನಾಟಕ ಬರುವಂಥ ದಿನಗಳಲ್ಲಿ ನಮ್ಮ ಈ ಅವಧಿನಲ್ಲಿ ನಾವು ಮಾಡಿಸ್ತೇವೆ. ಯಾರೂ ಕೂಡ ಆತಂಕಕ್ಕೊಳಗಾಗೋದು ಬೇಡ. ಇನ್ನೊಂದು ದೊಡ್ಡ ಸಮಸ್ಯೆ ನಮ್ಮ ಮುಂದಿದೆ. 19ನೇ ತಾರೀಕು CM ಸಾಹೇಬ್ರು ಯಾಕೆ ಕರೀತಾ ಇದ್ದೀವಿ ಅಂದರೆ NPS OPS ಆಗಬೇಕು ಅನ್ನುವಂಥ ವಿಚಾರದಲ್ಲಿ ನಮ್ಮೆಲ್ಲರದು ಕೂಡ ಒಂದು ದಿಟ್ಟ ನಿಲುವಿದೆ. ಪ್ರದೀಪ್ ಸರ್ ಕೂಡ ಅದ್ರ ಪರವಾಗಿ ಇದ್ದಾರೆ, ಅವ್ರು ಯಾವತ್ತೂ ಅದರ ವಿರುದ್ಧವಾಗಿಲ್ಲ, ಎಲ್ಲರೂ ಕೂಡ ನಮ್ಮ ಜೊತೆ ಇದ್ದಾರೆ. ಅವರು ಕೂಡ NPS OPS ಆಗೋ ವಿಚಾರದಲ್ಲಿ ಇವತ್ತು ನಾವು ಸೀರಿಯಸ್ ಆಗಿ ಡ್ರೈವ್ ಮಾಡ್ತಾ ಇದ್ದೇವೆ. ಸಂಘಟನೆ ಕಡೆಯಿಂದ ಕೆಲಸಗಳಾಗ್ತಾ ಇದೆ. ನಿನ್ನೆ ಅಂಜುಮ್ ಸರ್ ಅವರು, ಅಂಜುಮ್ ಪರ್ವೇಜ್ ಅವರು ಚೇರ್ಮನ್ ಅವರಿದ್ದಾರೆ, ಮುಖ್ಯಮಂತ್ರಿಗಳ ಅಪರ ಪ್ರಧಾನ ಕಾರ್ಯದರ್ಶಿಗಳು ಕೂಡ ಇದ್ದಾರೆ. ನಿನ್ನೆ ಕೂಡ ಮಾತಾಡಿದಾಗ ಷಡಾಕ್ಷರಿ, ಇನ್ನೊಂದು ವೀಕಲ್ಲಿ ನಾವು ಮುಖ್ಯಮಂತ್ರಿ ಅವರಿಗೆ ಫೈಲನ್ನು ಸಬ್ಮಿಟ್ ಮಾಡ್ತೇವೆ, ನೀವು ಆಮೇಲೆ ಸರ್ಕಾರದ ಮೇಲೆ ಒತ್ತಡವನ್ನು ಹಾಕಿ ಅದು ಇಂಪ್ಲಿಮೆಂಟ್ ಮಾಡೋ ಕೆಲಸವನ್ನು ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನು ಅವ್ರು ಹೇಳಿದ್ದಾರೆ. ದಯಮಾಡಿ ಯಾರು ಕೂಡ ಆತಂಕಕ್ಕೊಳಗಾಗೋದು ಬೇಡ. ಏ ಷಡಾಕ್ಷರಿ 25 ಅಂದರು 26 ಅಂದರು ಹಾಗಿಲ್ಲ, ಏನೂ ಯೋಚನೆ ಮಾಡೋದು ಬೇಡ. ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಮ್ಮ ಮ್ಯಾನಿಫೆಸ್ಟೋದಲ್ಲಿ ಹೇಳಿದ್ದೇವೆ, ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳಿದ್ದೇವೆ, ನುಡಿದಂತೆ ನಡೀತೇವೆ. ಈ NPS OPS ಮಾಡೋ ವಿಚಾರದಲ್ಲೂ ಕೂಡ ನಾವು ನುಡಿದಂತೆ ನಡೀತೇವೆ ಎನ್ನುವಂಥ ಸ್ಪಷ್ಟ ಸಂದೇಶವನ್ನು ನಮ್ಗೀಗಾಗಲೇ ಹೇಳಿದ್ದಾರೆ. ಹಾಗಾಗಿ ಅವ್ರು ಹೇಳಿರುವಂಥ ಕಾರಣಕ್ಕಾಗಿ ಒಂದು ಅವಕಾಶ ಕೊಡಿ, ಸ್ವಲ್ಪ ಸಮಯ ಅವಕಾಶ ಕೊಡಿ, ನಾವು ಮಾಡ್ತೇವೆ ಅಂದಾಗ ನಾವು ಹೋರಾಟಗಳನ್ನು ಮಾಡುವಂಥದ್ದಲ್ಲ. ಯಾಕಂದರೆ ಹಿಂದೆ ನಮಗೆ ಹಿಂದಿನ ಸರ್ಕಾರ ಕೆಲವು ಸಂದರ್ಭದಲ್ಲಿ IR ಕೊಡಲಿಲ್ಲ ಅಂತ ಹೇಳಿ ನಾನು 1/3/2023ರಲ್ಲಿ ಕಳೆದ 2.5 ವರ್ಷಗಳ ಹಿಂದೆ ಇಡೀ ಕರ್ನಾಟಕವನ್ನು ಒಂದು ದಿನ ಬಂದ್ ಮಾಡಿದ್ದು ತಮ್ಮ ಗಮನಕ್ಕೆ ಗೊತ್ತಿದೆ. ಮಾಡ್ತಿದ್ದಾಗೆ ರಾತ್ರಿ ರಾತ್ರಿ ನಮ್ಗೆ ಆದೇಶವನ್ನು ಮಾಡಿ 17% IR ಕೊಟ್ಟಿದ್ದು ಬೊಮ್ಮಾಯಿ ಮುಖ್ಯಮಂತ್ರಿಗಳಿದ್ದ ನಿಮ್ಗೆ ಗೊತ್ತಿದೆ. ಹಾಗಾಗಿ ಇವತ್ತು ಸಂಘಟನೆ ತುಂಬ ಚೆನ್ನಾಗಿದೆ. ಕರೆ ಕೊಟ್ಟರೆ ಇಡೀ ಕರ್ನಾಟಕ ಸ್ತಬ್ಧ ಆಗ್ತದೆ. ಆ ರೀತಿಯಾಗಿರುವಂಥ ಸಂಘಟನೆ ಇರೋ ಸಂದರ್ಭದಲ್ಲಿ ಆ ಥರದ ಸಂದರ್ಭಗಳು ಬಂದಿಲ್ಲ. ಸರ್ಕಾರದ ಜೊತೆ ಚರ್ಚೆಗಳು, ಮಾತುಕತೆಗಳು ಎಲ್ಲದೂ ಇದೆ. ಸೊ ಖಂಡಿತ ನಾವು ಯಶಸ್ಸನ್ನು ಸಾಧಿಸ್ತೇವೆ. ಯಾರೂ ಕೂಡ ಆತಂಕ ಪಡೋದು ಬೇಡ. ಇವತ್ತಾಗಿಲ್ಲ 2 ದಿನ, 3 ದಿನ, 2 ತಿಂಗಳು ಸಮಯಾವಕಾಶಗಳು ಬೇಕಾಗ್ತದೆ. ಇವತ್ತಿನ ಸರ್ಕಾರ, ಇವತ್ತಿನ ಆದಾಯ, ಇವತ್ತಿನ ಸಂಪನ್ಮೂಲಗಳು, ಇವತ್ತಿನ ಜನಪರ ಯೋಜನೆಗಳು ಇದೆಲ್ಲ ಕೂಡ ಕ್ಯಾಲ್ಕುಲೇಟ್ ಮಾಡಿ ಇದನ್ನು ಕೂಡ ಲೋಕಾರ್ಪಣೆ ಮಾಡುವಂಥ ಹತ್ತಿರ ಹಂತಕ್ಕಿದೆ. 5 ಗ್ಯಾರಂಟಿಗಳ ನಂತರದಲ್ಲಿ 6ನೇ ಗ್ಯಾರಂಟಿಯಾಗಿ NPS to OPS ಮಾಡುವ ಕೆಲಸವನ್ನು ಸರ್ಕಾರ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇಷ್ಟು ಸಂಘಟನೆ ಕಡೆಯಿಂದ ಮಾಡಿರುವಂಥ ಕೆಲಸಗಳು ಅಂತ ಹೇಳಿ ಸುಮಾರು 25-26 ಸರ್ಕಾರಿ ಆದೇಶಗಳನ್ನು ಮಾಡಿಸುವ ಮೂಲಕವಾಗಿ ಈ ನೌಕರರಿಗೆ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದೇವೆ. ಬರುವಂಥ ದಿನಗಳಲ್ಲಿ ಇನ್ನಷ್ಟು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಲಿಕ್ಕೆ ನಮ್ಮ ಸಂಘಟನೆ, ನಮ್ಮ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ವಿಶೇಷವಾಗಿ ಬ್ಯಾಂಗ್ಳೂರ್ ಸ್ಟೇಟ್ ಕೌನ್ಸಿಲ್ ಮೆಂಬರ್ಸ್, ಅದ್ರ ಜೊತೆ ವೈಸ್ ಪ್ರೆಸಿಡೆಂಟ್ಸ್ ಇರ್ಬೋದು, ಪ್ರೈಮ್ ಆಫೀಸ್ ಬೇರರ್ಸ್ ಎಲ್ಲರೂ ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ವಿಶೇಷವಾಗಿ ಸುಮಾರು ಕಳೆದ 5 ವರ್ಷಗಳ ಅವಧಿಯಲ್ಲಿ, ನಾನು ಹಿಂದಿನ ಅವಧಿನಲ್ಲಿ ಸುಮಾರು 25 ಆದೇಶಗಳನ್ನು ಮಾಡಿರೋದಕ್ಕೆ ಸ್ಫೂರ್ತಿ ಯಾರು ಅಂದರೆ ಮುಂದೆ ಕುಳಿತಿರುವಂಥ ನಮ್ಮೆಲ್ಲ ನೌಕರಂತೇಳಿ ಭಾಳ ಅಭಿಮಾನದಿಂದ ಧನ್ಯತಾಪೂರ್ವಕವಾಗಿರುವಂಥ ನಮಸ್ಕಾರಗಳನ್ನು ತಮಗೆ ಸಲ್ಲಿಸ್ತೇನೆ. ಹಾಗೆ ಇನ್ನೂ ಕೂಡ ಎರಡನೇ ಅವಧಿಗೆ ಮತ್ತೊಮ್ಮೆ ನನ್ನ ಮೊನ್ನೆ ಡಿಸೆಂಬರ್ ತಿಂಗಳಲ್ಲಿ ಮತ್ತೊಮ್ಮೆ ಷಡಾಕ್ಷರವರೇ ಇನ್ನೊಮ್ಮೆ ರಾಜ್ಯದ ಅಧ್ಯಕ್ಷರಾಗಿ ಆಯ್ಕೆ ಆಗಬೇಕು ಅಂತೇಳಿ ಮತ್ತೊಮ್ಮೆ ಎರಡನೇ ಅವಕಾಶವನ್ನು ಕೂಡ ನಮಗೆ ಕೊಟ್ಟಿದ್ದೀರಾ. ಎರಡನೇ ಅವಕಾಶದಲ್ಲಿ ಸೆಂಟ್ರಲ್ Pay Commission ಮತ್ತು NPS OPS ಮಾಡಿಸುವ ಕೆಲಸವನ್ನು ಸಂಘ ಮಾಡುತ್ತೆ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ತಮಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇಷ್ಟು ಸಂಗತಿಗಳನ್ನು ಸಂಘಟನೆಯ ಬಗ್ಗೆ ನಾನು ಈ ಸಂದರ್ಭದಲ್ಲಿ ಪ್ರಸ್ತಾಪವನ್ನು ಮಾಡ್ತಾ ತುಂಬ ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ. ಇವತ್ತು ಸುರೇಶ್ ಸರ್ ಅವರು, DK Suresh ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ಜಾಯಿನ್ ಆಗ್ಬೋದು, ಬಂದಮೇಲೆ ಅವ್ರ ಬಗ್ಗೆ ಮಾತನಾಡ್ತಾನೆ. ರವಿಚಂದ್ರಣ್ಣನವರು ಕೂಡ DG ಅವರು ಒಂದು ಸ್ಪೆಷಲ್ ವರ್ಕನ್ನು ಸೈನ್ ಮಾಡಿದ್ದಕ್ಕಾಗಿ ಅವರು ಬೇರೆ ಕಡೆ ಹೋಗಿದ್ದಾರೆ, ಅವರು ಕೂಡ ನನಗೆ ರಿಕ್ವೆಸ್ಟನ್ನು ಮಾಡಿದ್ದಾರೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಪ್ರದೀಪ್ ಈಶ್ವರ್ ಅವರು ಇವತ್ತು ಬಂದಿರುವಂಥದ್ದು ನಮಗೆ ತುಂಬ ಸಂತೋಷವನ್ನು ತಂದಿದೆ. ಸಹಜವಾಗಿ ನಮಗೆಲ್ಲ ಕೂಡ ಗೊತ್ತಿದೆ, ನಾನು ಕೂಡ ಸಾರ್ವಜನಿಕ ಬದುಕಿನಲ್ಲಿ ಕೆಲಸವನ್ನು ಕಳೆದ 20 ವರ್ಷಗಳಿಂದ ಮಾಡ್ತಾ ಇದ್ದೇನೆ. ಮುಖ್ಯಮಂತ್ರಿಗಳು, ಲೋಕಸಭಾ ಸದಸ್ಯರಿರ್ಬೋದು, ಡೆಪ್ಟಿ ಚೀಫ್ ಮಿನಿಸ್ಟರ್ ಇರ್ಬೋದು, ಚೀಫ್ ಮಿನಿಸ್ಟರ್ ಇರ್ಬೋದು, ಸಿಸ್ಟಮ್ಮು ಎಲ್ಲದೂ ಕೂಡ ಗೊತ್ತು, ಸೆಕ್ರೆಟರಿಯೇಟ್ ಸರ್ವಿಸ್ ಇರ್ಬೋದು, ಎಲ್ಲದೂ ಕೂಡ ಗೊತ್ತಿದೆ. ಇದೆಲ್ಲ ಸಂದರ್ಭದಲ್ಲಿ ಏನೂ ಕನಸನ್ನು ಕಾಣದಂಥ ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಂಥ ಒಬ್ಬ ಯಾರೋ ಗೊತ್ತಿಲ್ಲದಂಥ ವ್ಯಕ್ತಿ ಈ ರಾಜ್ಯದಲ್ಲಿ ರಾಜ್ಯದ ಒಂದು ಕ್ಷೇತ್ರವಾಗಿರುವಂಥ ಪ್ರತಿಷ್ಠಿತ ಚಿಕ್ಕಬಳ್ಳಾಪುರ ಕ್ಷೇತ್ರದ ಶಾಸಕನಾಗ್ತಾರೆ ಅಂತೇಳಿ ಯಾರೂ ಕೂಡ ಊಹೆ ಮಾಡ್ಕೊಂಡಿರಲಿಲ್ಲ. ಆ ಊಹೆಗೆ ಕೂಡ ನಿಲುಕದ ರೀತಿಯಲ್ಲಿ ಅವರು ಶಾಸಕರಿಗೆ ಆಯ್ಕೆ ಆಗಿದ್ದಾರೆ ಅಂತ ಹೇಳಿದ್ರೆ ಅದು ಪ್ರದೀಪ್ ಈಶ್ವರರು ಅನ್ನುವಂಥದ್ದನ್ನು ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ಪ್ರಿಡಿಕ್ಷನ್ ಎಲ್ಲ ಮಾಡ್ತಾ ಇರ್ತಾರೆ, ಏ ಇವ್ರು ಗೆಲ್ತಾರೆ, ಇವ್ರು ಗೆಲ್ತಾರೆ, ಇವ್ರು ಗೆಲ್ತಾರೆ ಅಂತ. ಪ್ರದೀಪ್ ಈಶ್ವರ್ ಅವ್ರಿಗೆ ಕಾರವಾರದವ್ರಿಗೆ ಹೆಂಗೆ ಗೊತ್ತು, ಮೈಸೂರವ್ರಿಗೆ ಹೆಂಗೆ ಗೊತ್ತು, ಗುಲ್ಬರ್ಗದವ್ರಿಗೆ ಗೊತ್ತೇ ಇಲ್ಲ. ಪ್ರದೀಪ್ ಈಶ್ವರ್ ಅವ್ರು ಗೆದ್ದಾದ್ಮೇಲೆ ಅವ್ರ ಮಾತುಗಳ ಮೂಲಕ, ಅವರ ಅಕಾಡೆಮಿಯ ಮೂಲಕ ಸಾಕಷ್ಟು ವಿದ್ಯಾರ್ಥಿಗಳಿಗೋಸ್ಕರ ಸಾಕಷ್ಟು ಒಂದು ಹೊಸ ಭವಿಷ್ಯ ಬದುಕನ್ನು ಕಟ್ಕೊಂಡಂಥ ಪರಿಣಾಮವಾಗಿ ಪ್ರದೀಪ್ ಈಶ್ವರ್ ಯಾರು ಅನ್ನುವಂಥದ್ದು ಇಡೀ ರಾಜ್ಯಕ್ಕಲ್ಲ ಇಡೀ ದೇಶಕ್ಕೆ ಪರಿಚಯ ಮಾಡುವಂಥ ಕೆಲಸವನ್ನು ಅವರು ಶಾಸಕರಾದ ಮೇಲೆ ಮಾಡಿದ್ದಕ್ಕಾಗಿ ನಿಮ್ಮೆಲ್ಲ ಜೋರ ಚಪ್ಪಾಳೆ ಮೂಲಕ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಸಾಕಷ್ಟು ಯುವಕರಿಗೆ ಸ್ಫೂರ್ತಿದಾಯಕ ಮಾತುಗಳನ್ನು ಅವ್ರು ಆಡ್ತಾರೆ. ಅವ್ರ ಒಂದೊಂದು ಸಂದೇಶಗಳು ಕೂಡ ಎಷ್ಟೆಲ್ಲ ಅರ್ಥಪೂರ್ಣವಾಗಿರುತ್ತೆ ಅಂದರೆ ಊಹೆ ಮಾಡ್ಕೊಳ್ಳಿಕ್ಕೂ ಕೂಡ ಸಾಧ್ಯ ಇಲ್ಲ. ಹಾಗಾಗಿ ಒಂದು ಕಡೆ ಒಂದು ಮಾತನ್ನು ಹೇಳ್ತಾರೆ, ಭೂಮಿಗೆ ಬಿದ್ದ ಬೀಜ ಎದೆಗೆ ಬಿದ್ದ ಅಕ್ಷರ ಎಂದಿಗೂ ಕೂಡ ವ್ಯರ್ಥವಾಗೋದಿಲ್ಲ ಅನ್ನೋದಕ್ಕೆ ನಮ್ಮ ಮುಂದೆ ನಿಂತಿದ್ದಾರೆ ಪ್ರದೀಪ್ ಈಶ್ವರ್ ಅವರೇ ನಿದರ್ಶನ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ಅವ್ರು ಬಂದಿದ್ದು ಕೂಡ ತುಂಬ ಸಂತೋಷವನ್ನು ತಂದಿರುವಂಥದ್ದು. ನಾವು ಇನ್ವಿಟೇಷನ್ ಕೊಡೋಕೆ ಹೋದಾಗ ಬಯಾಲಜಿ ಪಾಠ ಮಾಡ್ತಾಯಿದ್ರು. ನಾವು ಕೂಡ ಒಂದೊಂದೂವರೆ ಗಂಟೆ ಅವ್ರಿಗೋಸ್ಕರ ವೆಯ್ಟ್ ಮಾಡಿದ್ವಿ. ನಮ್ಮ ಹುಡುಗರು ಹೇಳ್ತಾ ಇದ್ರು ಚಿಕ್ಕಬಳ್ಳಾಪುರದವರೆಲ್ಲ, ಸರ್ ಏನು ತೊಂದರೆ ಇಲ್ಲ ಸರ್, ನಾವು ಕರ್ಕೊಂಬರ್ತೀವಿ ಅಂದರು. ನಮ್ಮ ಪ್ರೋಟೋಕಾಲ್ಸ್ ಇರುತ್ತಪ್ಪ, ಅವರು ಗಣ್ಯರು, ಒಂದು ಶಾಸಕರು ಜನಪ್ರತಿನಿಧಿಗಳು ಅನ್ನುವಂಥದ್ದು ಒಂದು ಭಾಗ. ಈ ರಾಜ್ಯದಲ್ಲಿ ಒಬ್ಬ ಒಂದು ಶಕ್ತಿಯಾಗಿ ಅಲ್ಲ, ಒಬ್ಬ ವ್ಯಕ್ತಿಯಾಗಿ, ಒಬ್ಬ ಪ್ರತಿಷ್ಠಿತ ವ್ಯಕ್ತಿಯಾಗಿ, ಒಬ್ಬ ಸಂಪನ್ಮೂಲ ವ್ಯಕ್ತಿಯಾಗಿ ಇಡೀ ನಾಡು ಕೂಡ ಗುರುತಿಸುವಂಥ ವ್ಯಕ್ತಿ ಇರೋರನ್ನ ನಾವು ಆ ರೀತಿ ಕರೆಯೋದಲ್ಲ, ನಾನೇ ಕರಿಬೇಕು ಅಂತೇಳಿ ನೆನ್ನೆ ಹೋದಾಗ ಸುಮಾರು 7-8 ಗಂಟೆಗಳ ಕಾಲ ಅವರು ಬಯಾಲಜಿ ಟೀಚ್ ಮಾಡ್ತಾಯಿದ್ರು. ನಮಗೋಸ್ಕರ ಬಂದು ಇನ್ವಿಟೇಷನ್ ರಿಸೀವ್ ಮಾಡಿ ಅತ್ಯಂತ ಗೌರವದಿಂದ ನಮ್ಮನ್ನು ಗೌರವಿಸಿದ್ರು. ಅವ್ರು ಹೇಳಿದ್ರು ಒಂದು 4 ಗಂಟೆ 4 ಗಂಟೆ 10 ನಿಮಿಷಕ್ಕೆ ಈ ಕಾರ್ಯಕ್ರಮಕ್ಕೆ ನಾನು ಬರ್ತೇನೆ ಅಂತೇಳಿ ಭಾಳ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಖಂಡಿತ ಅವರೆಲ್ಲ ಮಾತುಗಳನ್ನು ನಾವು ಅತ್ಯಂತ ತಾಳ್ಮೆ ಪ್ರೀತಿಯಿಂದ ಉದ್ಘಾಟನೆ ನಂತರ ನಾವು ಕೇಳೋಣ. ಅವರ ಮಾತುಗಳನ್ನು ಕೇಳೋದ್ರ ಮೂಲಕ ನಿಮ್ಮ ವೃತ್ತಿ ಬದುಕಿನಲ್ಲಿ ಒಂದಿಷ್ಟು ಯಾವ ರೀತಿ ಆಗಬೇಕು ಅಂದರೆ, ನೀವು ಬರೀ ಓದಿ ಇನ್ನೊಬ್ಬರ ಅಡಿಯಾಳಾಗುವಂಥದ್ದಲ್ಲ. ಪ್ರದೀಪ್ ಈಶ್ವರ್ ಅವರು ನಾಲ್ಕಾರು ಜನಕ್ಕೆ ಭವಿಷ್ಯ ಕೊಟ್ಟಿದ್ದಾರಲ್ಲ, ನಾಲ್ಕಾರು ಜನಕ್ಕೆ ಉದ್ಯೋಗ ಕೊಟ್ಟಿದ್ದಾರಲ್ಲ, ಹಾಗಾಗಿ ಒಬ್ಬೊಬ್ಬರು ಕೂಡ ನಾಲ್ಕಾರು ಜನನ ಉದ್ಯೋಗ ಕೊಡುವ ರೀತಿಯಲ್ಲಿ ತಾವು ಬೆಳಿಬೇಕು ಅಂತೇಳಿ ಶುಭಾಶಯದ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ತಮಗೆ ತಮ್ಮ ಕುಟುಂಬಕ್ಕೆ ಶುಭಾಶಯಗಳನ್ನು ಕೋರ್ತೇನೆ, ಅಭಿನಂದನೆ ಸಲ್ಲಿಸ್ತೇನೆ. ಈ ಕಾರ್ಯಕ್ರಮದ ಯಶಸ್ಸಿನ ಹಿಂದೆ ಸಹಕರಿಸಿರುವಂಥ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ, ವಿಶೇಷವಾಗಿ ನಮ್ಮ ಅಸೋಸಿಯೇಷನ್ ಆಫೀಸ್ ಸ್ಟಾಫ್ ಅವರೆಲ್ಲರೂ ಕೂಡ ಟೀಮ್ ವರ್ಕ್ ಆಗಿ ಕೆಲಸವನ್ನು ಮಾಡಿದ್ದಾರೆ. ಆ ಎಲ್ಲ ಕಾರಣೀಭೂತರಿಗೆ ಕೂಡ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ನುಡಿ ಬೆಳಗು ಅನ್ನುವಂಥ ಪುಸ್ತಕ ಕೂಡ ಕೊಡ್ತಾ ಇದ್ದೇವೆ. ಈ ಪುಸ್ತಕದಲ್ಲಿ ಸಾಕಷ್ಟು ಸಂದೇಶಗಳನ್ನು ನಮ್ಮ ಕೊಪ್ಪಳದ ಗವಿಮಠ ಪೂಜ್ಯರು ಕೂಡ ಕೊಟ್ಟಿದ್ದಾರೆ. ಅವರು ತುಂಬ ಒಳ್ಳೊಳ್ಳೆ ಪ್ರವಚನಗಳ ಸಂದೇಶಗಳು ಇದರಲ್ಲಿದೆ. ಇದನ್ನೆಲ್ಲ ಪ್ರಜಾವಾಣಿಯಿಂದ ಕ್ರೋಢೀಕೃತಗೊಳಿಸಿ ಒಂದು ಸಂಕಲನ ರೂಪದಲ್ಲಿ ತಮಗೆ ಕೊಡ್ತಾ ಇದ್ದೇವೆ. ಅದನ್ನು ತಾವು ಕೂಡ ಈ ವೇದಿಕೆ ಮೇಲೆ ಸ್ವೀಕಾರವನ್ನು ಮಾಡಿ ಅದರಲ್ಲಿರುವಂಥ ಸಂದೇಶಗಳನ್ನು ತಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಳಿ ಎನ್ನುವಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿನ ಕಾರ್ಯಕ್ರಮದ ಯಶಸ್ಸಿನ ಹಿಂದೆ ಸಹಕರಿಸಿರುವಂಥ ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ದೇಶದಲ್ಲಿಯೇ ಮಾದರಿ ಸಂಸ್ಥೆಯಾದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘವನ್ನು 2019ರಿಂದ ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮದ ಮುಖೇನ ತಮ್ಮಗಳನ್ನೆಲ್ಲ ಪರಿಚಯಿಸತಕ್ಕಂಥ ಕಾರ್ಯಕ್ರಮವನ್ನು ಮಾಡಿರುವ ಹಾಗೂ ನಿಮ್ಮಗಳ ಏಳಿಗೆಗಾಗಿ ಸುಮಾರು 25 ಸರ್ಕಾರಿ ಆದೇಶಗಳನ್ನು ಮಾಡಿರ್ತಕ್ಕಂಥ ನಮ್ಮ ನಲ್ಮೆಯ ಅಧ್ಯಕ್ಷರಿಗೆ ಅಭಿನಂದನೆಗಳು. ಈಗ.